ಇಟ್ಕೊಳ್ಳಿ ಸರ್. ಸರ್, ಈ ಕಡೆ. Sir, Shekhar sir.
ಡಿಸಿಪ್ಲಿನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾರು ಸ್ಟ್ರಿಕ್ಟ್ ಆಗಿರ್ತಾರೆ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಅವರು ಸ್ವಲ್ಪ ಕಿರಿಕಿರಿ. ಆ ಗಾದೆ ಹೇಳ್ತಾರೆ, ಖಂಡಿತವಾದಿ ಲೋಕ ವಿರೋಧಿ ಅಂತ. ಹೌದಾ? ಬೈದೇಳೋರು ಬದುಕೋಕೆ ಹೇಳ್ತಾರೆ. ಯೂಶಲಿ ಪಿ ಟಿ ಮೇಸ್ಟ್ರ್ ಇರ್ತಾರೆ ನೋಡು, ಏ ಸಾಲಿಗೆ ಬನ್ನಿ ಅಂತಾರೆ ಅವರು, ಅಡ್ಡ ದಿಡ್ಡಿ ಅಡ್ಡಾಡ್ಬೇಡ ಅಂತಾರೆ, ಶೂ ಪಾಲಿಶ್ ಮಾಡಿ ಅಂತಾರೆ. ಹಾಂ ಅಲ್ವಾ ಸರ್? ಯೂನಿಫಾರ್ಮ್ ಐರನ್ ಐರನ್ ಮಾಡಿ ಯೂನಿಫಾರ್ಮ್ ಹಾಕೊಂಬ ಅಂತಾರೆ, ಶಾಬಿ ಯೂನಿಫಾರ್ಮ್ ಬೇಡ ಅಂತಾರೆ, ಹೇರ್ ಕಟ್ ನೀಟಾಗಿ ಮಾಡಿಸು, ಉಗುರು ಕಟ್ ಮಾಡಿರ್ಬೇಕಂತಾರೆ. ಇದೆಲ್ಲ ಸ್ವಲ್ಪ ಕಿರಿಕಿರಿ ಆಗ್ತದೆ. ಹಂಗಾಗಿ ಅವ್ರ ಕಂಡ್ರೆ ಇಷ್ಟ ಇಲ್ಲ. ಹೌದಾ? Yes or no? Yes. So ಪೊಲೀಸರ ಪಾತ್ರ ಏನಂತ ಹೇಳ್ತೀನಿ ಈಗ. ಪೊಲೀಸರು ನೀವು ಮೂರು ಜನ ಹೋಗ್ಬೇಡಿ ಅಂತಾರೆ, ನಿನಗೆ ಡಿ ಎಲ್ ಇಲ್ಲ ಗಾಡಿ ಓಡಿಸ್ಬೇಡ ಅಂತಾರೆ, ಬಸ್ಸಲ್ಲಿ ಡೋರ್ಗೆ ನ್ಯಾತಕೊಂಡು ಹೋಗ್ಬೇಡ ಅಂತಾರೆ. ಅದಕ್ಕೆ ಪೊಲೀಸರು ಕಂಡ್ರೆ ಇಷ್ಟ ಇಲ್ಲ. ನಿಜನಾ? ನಿಜ ತಾನೆ? ಆದರೆ ನೀವೇನು ಅರ್ಥ ಮಾಡ್ಕೋಬೇಕು, ಅದ್ರ ಹಿಂದೆ ಇರುವಂಥ ಉದ್ದೇಶನ ಅರ್ಥ ಮಾಡ್ಕೋಬೇಕು. ಯಾಕೆ ಹೇಳ್ತಿದ್ದಾರೆ ಇವರು? ಬೈದು ಹೇಳೋರು ಬದುಕೋ ಕೇಳ್ತಾರಂತೆ, ಹಾಳಾಗ್ಲಿ ಅಂತ ಯಾರು ಹೇಳಲ್ಲ. ಅದು ಅಪ್ಪ ಅಮ್ಮ ಆಗ್ಬೋದು, ಅಣ್ಣ ತಮ್ಮಂದಿರಾಗ್ಬೋದು, ನಿಮ್ಮ ಪೇರೆಂಟ್ಸ್ ಆಗ್ಬೋದು, ನೆರೆಹೊರೆಯವರಾಗ್ಬೋದು, ಪೊಲೀಸರಾಗ್ಬೋದು, ಯಾರು ನಿಮಗೆ ಬೈದು ಹೇಳ್ತಾರೆ ಅದ್ರ ಹಿಂದೆ ಇರೋ ಉದ್ದೇಶ ಅರ್ಥ ಮಾಡ್ಕೋಬೇಕು ಹೊರತು ಓ ಇವ್ನು ನಾನು ಬೈದ್ನಲ್ಲ ಅಂತ ಹೇಳಿ ನೀವು ಅವನಿಗೆ ಉಲ್ಟಾ ಬೈಕೊಂಡು ಓಡಾಡುವಂಥದ್ದಲ್ಲ. ಅರ್ಥ ಆಯ್ತಾ? ಮಾಡ್ತೀರಾ ಅದು? ಎಲ್ಲಿ ಸೌಂಡ ಇಲ್ಲ? ಮಾಡ್ತೀರಾ? ಗುಡ್. ಈ ಸೈಬರ್ ಫ್ರಾಡ್ ಬಗ್ಗೆ ಒಂದೆರಡು ಮಾತಾಡ್ಬಿಡ್ತೀನಿ. ಹೆಂಗೆ ಸೈಬರ್ ಕ್ರೈಮ್ಸ್ ನಡೀತಿದೆ, ಸೈಬರ್ ಫ್ರಾಡ್ ಆಗ್ತಾ ಇದೆ ಹಾಗೆ ಅಂತ. ಪ್ರತಿ ವರ್ಷ ನಮ್ಮ ಬೆಂಗಳೂರು, I mean ನಮ್ಮ ರಾಜ್ಯದಿಂದ ನಾಲ್ಕು ಸಾವಿರದ ಐನೂರು ಕೋಟಿಗೂ ಹೆಚ್ಚಿಗೆ fraud, four thousand five hundred crore, ನಾಲ್ಕು ಸಾವಿರದ ಐನೂರು ಕೋಟಿಗಿಂತ ಹೆಚ್ಚಿಗೆ ಸೈಬರ್ ಅಫೆನ್ಸ್ ಆಗ್ತಾ ಇದೆ. ಅದು ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ. ಭಾಳ ಭಾಳ ವಿದ್ಯಾವಂತರೇ ಅದರಲ್ಲೆಲ್ಲ ಕಳ್ಕೊತಿದ್ದಾರೆ. ನಾನು ನಿಮ್ಗೆ ಒಂದು ಸಿಂಪಲ್ ಟಿಪ್ಸ್ ಹೇಳುವಂಥದ್ದು, ಇವ್ರು ಯಾವ್ದಾದ್ರು ಬಂದು ಮಾತಾಡಿದ್ರೆ ಅವ್ರು ಸಾಮಾನ್ಯವಾಗಿ ಹಿಂದಿಲಿ ಮಾತಾಡ್ತಾರೆ, ಹೌದಾ? ಯಾರಿಗಾರು ಬಂದಿರ್ಬೋದು, ಫೋನ್ ಕರೆಗಳು ಬಂದಿರ್ಬೋದು. ನಿಮ್ಗೆ ಹಿಂದಿ ಬಂದರೂ ಪರವಾಗಿಲ್ಲ, ನೀವು ಕನ್ನಡದಲ್ಲಿ ಮಾತಾಡಿ. ಅವ್ರು ಒಂದೆರಡು ಸಾರಿ ಮಾತಾಡಿ ಆಫ್ ಮಾಡ್ಬಿಡ್ತಾರೆ, ಇವ್ನು ಯಾವನೋ ಹಿಂದಿ ಬರಲ್ಲ ಇವನು ಅಂತೇಳಿ ಸ್ವಿಚ್ ಆಫ್ ಮಾಡ್ಬಿಡ್ತಾರೆ, ಅಥವಾ ಕಾಲ್ ಚೇಂಜ್ ಮಾಡ್ತಾರೆ, ಬೇರೆ ಯಾರು ಹಿಂದಿ ಬರೋನ ಹುಡುಕ್ತಾರೆ. ನೀವು ಕನ್ನಡದಲ್ಲಿ ಮಾತಾಡಿ, ಅದರಿಂದ ತಪ್ಪಿಸ್ಕೋಬೋದು. ಅವ್ರು ಏನೇ ಹೇಳಿದ್ರು ಕೂಡ ನಿಮ್ಮದು ಒ ಟಿ ಪಿ ಕೊಡಿ, ಅಥವಾ ನಿಮ್ಮ ನಂಬರ್ ಕೊಡಿ, ನಿಮ್ಮದು ಆಧಾರ್ ಕೊಡಿ, ಅದು ಇದು ಏನೇ ಹೇಳಿದ್ರು ಕೂಡ ಕೊಡ್ಲಿಕ್ಕೆ ಹೋಗ್ಬಾರ್ದು. ನಿಮ್ಮ ಮಕ್ಕಳೇನಿದ್ದೀರಿ, ನಿಮ್ಮ ಮಕ್ಕಳೆಲ್ಲ ಹೋಗಿ ನಿಮ್ಮ ಮನೇಲಿರೋ ಪೇರೆಂಟ್ಸ್ಗೆ ಯಾರು ಸ್ವಲ್ಪ ವ್ಯವಹಾರ ಮಾಡ್ತಾ ಇರ್ತಾರಲ್ಲ, ಇರ್ಲಿ ಪರವಾಗಿಲ್ಲ, ಕೇಳಿಸುತ್ತಾ ಅಲ್ಲ? ಯಾರು ವ್ಯವಹಾರ ಮಾಡ್ತಾ ಇರ್ತಾರಲ್ಲ, ಮನೆ ವ್ಯವಹಾರ ಯಾರು ನೋಡ್ಕೊತಿದ್ದಾರೆ ಅವ್ರಿಗೆ ಹೇಳ್ಬೇಕು, ಮೊಬೈಲಲ್ಲಿ ಬಂದರೆ ಒ ಟಿ ಪಿ ಕೊಡಬಾರ್ದು ಹಾಗೆ ಅಂತ. ಆಮೇಲೆ ಸಿಕ್ಕಾಪಟ್ಟೆ ಮೆಸೇಜ್ಗಳು ಬರ್ತವೆ, ಏನು ನೀವು ಲೋನ್ ಎಲಿಜಿಬಲ್ ಇದ್ದೀರಿ, ಐವತ್ತು ಸಾವಿರ ಲೋನು, ಅರವತ್ತು ಸಾವಿರ ಲೋನು, ಫಿಂಗರ್ ಟಿಪ್ ಒಂದು ಕ್ಲಿಕ್ ಅಂತ. ದಯವಿಟ್ಟು ಅದಕ್ಕೆ ಕ್ಲಿಕ್ ಮಾಡಬಾರ್ದು, ಆಯ್ತಾ? ಅದು ಕ್ಲಿಕ್ ಮಾಡ್ತು ಅಂತಂದ್ರೆ ನಿಮ್ಮ ಮೊಬೈಲ್ ಆಕ್ಸೆಸ್ನ ನಿಮ್ಮ ಮೊಬೈಲ್ ಆಕ್ಸೆಸ್ನ ಅವ್ರು ತಗೋತಾರೆ.
ನಿಮ್ಮ ಮೊಬೈಲ್ ಆಕ್ಸೆಸ್ನ ಅವ್ರು ತಗೋತಾರೆ. ನಿಮ್ಮ ಮೊಬೈಲ್ಗೆ ಯಾವುದೆಲ್ಲ ಮೆಸೇಜ್ ಬರ್ತಾ ಇರುತ್ತೆ ಅದೆಲ್ಲ ಅವ್ರಿಗೂ ಕೂಡ ಹೋಗ್ತಾ ಇರುತ್ತೆ. ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಮೊಬೈಲು ಇರುವಂಥ ದುಡ್ಡು ದುಡ್ಡು ಹೋದ್ರೆ ಪರವಾಗಿಲ್ಲ, ಸಂಪಾದನೆ ಮಾಡ್ಕೋಬೋದು. ಇನ್ನ ಕೆಲವೆಲ್ಲ ಹೆಂಗೆ ಆಗ್ಲೇ ಇವರೊಂದು ಡಿಜಿಟಲ್ ಅರೆಸ್ಟ್ ಅಂತ ಹೇಳಿದ್ರು. ನಮ್ಮ ಫೋಟೋಗಳನ್ನ, ನಮ್ಮ ಪರ್ಸನಲ್ ಫೋಟೋಗಳನ್ನ ಅವರು ಹ್ಯಾಕ್ ಮಾಡ್ತಾರೆ. ಯಾರ್ದೋ ಒಂದು ಬಾಡಿಗೆ ನಮ್ಮ ಫೋಟೋಗಳು ಹಾಕ್ಬಿಟ್ಟು ನಿಮಗೆ ಬ್ಲಾಕ್ ಮೇಲ್ ಮಾಡ್ತಾರೆ. ನಿಮ್ಮ ಹುಡುಗಿದು ಅಥವಾ ನಿಮ್ಮ ಹೆಂಡತಿದು, ನಿಮ್ಮ ಅಕ್ಕಂದು, ತಂಗಿದು ನಮ್ಮ ಹತ್ರ ಈ ಥರ ಫೋಟೋ ಇದೆ, ನೀವು ಇಷ್ಟು ದುಡ್ಡು ಕೊಟ್ಟು ಕೊಡ್ಲಿಲ್ಲ ಅಂದ್ರೆ ನಾವು ಇದನ್ನ ವೈರಲ್ ಮಾಡ್ತೇವೆ, ಫೇಸ್ಬುಕ್ಗೆ ಹಾಕ್ತೀವಿ, ಹಾಗೆ ಹೀಗೆ ಅಂತೇಳಿ ಇದನ್ನ ಮಾಡ್ತಾರೆ, ಹೆದರಿಸ್ತಾರೆ. ಹಂಗೇನಾಯ್ತಂದ್ರೆ ನೀವು ಧೈರ್ಯವಾಗಿ ಬಂದು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ನಾವು ನಿಮ್ಮ ಹೆಸರನ್ನ ಆ ಥರ ಫೋಟೋ ಇದ್ರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದೀವಿ. ನಮ್ಮಲ್ಲೆಲ್ಲ ಒಳ್ಳೆ ಅಧಿಕಾರಿಗಳಿದ್ದಾರೆ, ಅದನ್ನ ನಾವು ಕೂಡ ಗೌಪ್ಯವಾಗಿರ್ತೀವಿ, ಕಾನ್ಫಿಡೆನ್ಸ್ ಆಗಿರ್ತೀವಿ. ಬೇರೆ ಯಾರಿಗೆ ಕೂಡ ಅದು ಶೇರ್ ಹೋಗಲ್ಲ, ನಮ್ಮಿಂದ ಯಾರಿಗೂ ಶೇರ್ ಮಾಡ್ಲಿಕ್ಕೆ ಹೋಗಲ್ಲ. ಮತ್ತೆ ಅವ್ರು ಯಾರಿದ್ದಾರೆ ಕಲ್ಪ್ರಿಟ್ಸ್ ಅವ್ರನ್ನ ಕಂಡುಹಿಡಿತೀವಿ ನಾವು, ಅವ್ರು ಯಾರಿದ್ದಾರೆ ಅವ್ರು ಕಂಡುಹಿಡಿತೀವಿ. ಅರ್ಥ ಆಯ್ತಾ? ಯಾವುದೇ ಅನ್ನೋನ್ ಫೈಲ್ಗಳು ಬಂದ್ರೆ ಅದಕ್ಕೆ ಕ್ಲಿಕ್ ಮಾಡಬಾರ್ದು. ಈ ತರ ಯಾರಾದ್ರೂ ಬಂದು ನಿಮಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ, ದುಡ್ಡು ಕೇಳ್ತಿದ್ದಾರೆ, ಯಾರು ದುಡ್ಡು ಕೇಳೋರು ಫೋನಲ್ಲಿ ಅದ್ರಲ್ಲಿ ಇದ್ರಲ್ಲಿ ಕೇಳಲಿಕ್ಕೆ ಹೋಗಲ್ಲ. ನಿಮ್ ನಿಮ್ಮ ಹೆಸರಿಗೆ ಆ ಕನ್ಸೈನ್ಮೆಂಟ್ ಬಂದಿದೆ, ಇದು ಬಂದಿದೆ, ಆ ಇಷ್ಟು ಕಟ್ಟಿದ್ರೆ ನಾವು ಬಿಡ್ತೀವಿ ಹಾಗೆ ಅಂತ ಅಂದ್ಬಿಟ್ಟು ಆ ಥರ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಅದನ್ನ ಹೇಳಿ. ಮತ್ತೆ ಯಾವುದೇ ಬ್ಯಾಂಕ್ ಅವರು ಕೂಡ ನಿಮ್ಗೆ ಡೌಟ್ ಇತ್ತ ಸೀದಾ ಬ್ಯಾಂಕ್ಗೆ ಹೋಗಿ, ಬ್ಯಾಂಕ್ಗೆ ಹೋಗಿ ನೀವು ಕೇಳ್ಬಿಡಿ, ಏನ್ ಸರ್ ನೀವೇನಾರ ಕೇಳಿದ್ರ ಈ ಥರ ನಮ್ದೇನಾದ್ರು ಆಧಾರ್ ಕಾರ್ಡ್ ಕೇಳಿದ್ರ, ನಮ್ ಕೆ ವೈ ಸಿ ಏನಾದ್ರು ರಿನ್ಯೂವಲ್ ಆಗ್ಬೇಕಾ ಹಾಗೆ ಅಂತೇಳಿ ಡೈರೆಕ್ಟ್ ಹೋಗಿ ಕೇಳಿ. ಅರ್ಥ ಆಯ್ತಾ ದಾಳಪ್ಪ? ಈಗ ಹಳ್ಳಿಗಳಲ್ಲಿ ಕೂಡ ಮುಂಚೆ ಬರೋ ಸಿಟಿಲಿತ್ತು, ಹಳ್ಳಿಗಳಲ್ಲಿ ಕೂಡ ಆ, ತುಂಬಾ ಆ ಥರ ಏನಾರು ಆಯ್ತಂದ್ರೆ ಒಂದ್ ನಂಬರ್ ಹೇಳಿದ್ರು ಶ್ರೀನಿವಾಸ್ ಸಾಹೇಬ್ರು, ಯಾವುದು? One nine three zero. Golden hour ಅಂದ್ರೆ ಗೊತ್ತಾ ನಿಮ್ಗೆ? ಏನು ಗೋಲ್ಡನ್ ಅವರ್ ಅಂದ್ರೆ? ಆಕ್ಸಿಡೆಂಟ್ ಆಯ್ತು, ಫಸ್ಟ್ ಒನ್ ಅವರ್ನ ಗೋಲ್ಡ್ ಅವರ್ ಗೋಲ್ಡನ್ ಅವರ್ ಅಂತಾರೆ, ಹೌದಾ ಜಡ್ಜ್? ಫಸ್ಟ್ ಒನ್ ಅವರ್ ಯಾಕೆ ಅಂದ್ರೆ ಆ ಫಸ್ಟ್ ಅವರಲ್ಲಿ ನಿಮ್ಗೆ ಏನು ಟ್ರೀಟ್ಮೆಂಟ್ ಸಿಗ್ತದೆ, ನಿಯರೆಸ್ಟ್ ಹಾಸ್ಪಿಟ್ಲ್ಗೆ ಹೋಗಿ ನೀವೇನು ಟ್ರೀಟ್ಮೆಂಟ್ ಕೊಡಿಸ್ತೀರಿ ಅದು ಅವ್ರ ಜೀವ ಉಳಿಸುವಂಥದ್ದು. ಹಾರ್ಟ್ ಅಟ್ಯಾಕ್ ಆಯಿತು, first half an hour one hour golden hour, ಅದು ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಡುವಂಥದ್ದು. ಅದೇ ರೀತಿ ಸೈಬರ್ ಫ್ರಾಡ್ ಆಯಿತು, ಸೈಬರ್ಗೆ ನೀವು ಆ, ವಂಚನೆಗೆ ಒಳಗಾದ್ರಿ ಅಂದ್ರೆ, ವಿಕ್ಟಿಮೈಸ್ ಆದ್ರಿ ಅಂದ್ರೆ one nine three zero phone ಮಾಡಿದ್ರೆ ಅವ್ರು ಇಮಿಡಿಯೇಟ್ ಆಗಿ ನಿಮ್ಮ ಅಕೌಂಟಿಂದ ಯಾವ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿರುತ್ತಲ್ಲ ಟ್ರಾನ್ಸ್ಫರು, ಅದನ್ನ ಫ್ರೀಸ್ ಮಾಡಿಸ್ತಾರೆ ಅಲ್ಲಿ. ಅವರು ಆ ದುಡ್ಡನ್ನ ತಗೊಳ್ಳಿಕ್ಕೆ ಆಗಲ್ಲ. ಇಮಿಡಿಯೇಟ್ ಆಗಿ ಒನ್ ನೈನ್ ತ್ರೀ ಜೀರೋಗೆ ನೀವು ಕಾಲ್ ಮಾಡಬೇಕು. ಆಮೇಲೆ ನಮ್ದೆಲ್ಲ ಪ್ರೊಸೀಜರ್ಸ್ ಇರ್ತದೆ, ಏನೆಲ್ಲ ಡಾಕ್ಯುಮೆಂಟ್ ಕೊಟ್ಟು ಆ ದುಡ್ಡನ್ನ ನಿಮಗೆ ವಾಪಸ್ ನಿಮ್ಮ ಅಕೌಂಟ್ಗೆ ತರಿಸ್ಬೋದು. ಈಗ ಆಲ್ರೆಡಿ ಸುಮಾರು ತರಿಸಿದ್ವಿ, ಹೌದಾ ಕಿರಣ್? ತುಂಬಾ ಕೇಸ್ಗಳಲ್ಲಿ ನಮ್ಮ ಶಿರಾದಲ್ಲೇ ಕೂಡ ತರಿಸ್ಕೊಟ್ಟಿದ್ದಾರೆ, ತರಿಸಿ ಕೋರ್ಟ್ ಅವ್ರಿಗೆ ರಿಲೀಸ್ ಮಾಡಿಸ್ಕೊಟ್ಟಿದ್ದಾರೆ. ಈ ನಂಬರ್ನ ಮರಿಬಾರ್ದು ನೀವು, ಒನ್ ನೈನ್ ತ್ರೀ ಜೀರೋ ಅಂತ. ಸೊ ಕಮಿಂಗ್ ಟು ನಶೆ ಮುಕ್ತ ಕರ್ನಾಟಕ, ಏನಾಗುತ್ತೆ? ಫೈನ್ ಆಗುತ್ತೆ, ಕೇಸ್ ಆಗುತ್ತೆ. ಯಾರಿಗೆ ಕೇಸ್ ಆಗುತ್ತೆ?
ಇಲ್ಲ, ಗಾಡಿ ಓನರ್ಗಾಗುತ್ತೆ. ಗಾಡಿ ನಿಮ್ಮ ಅಣ್ಣನ ಹೆಸರಿಗೆ ಇರ್ತದೋ ನಿಮ್ಮ ಅಪ್ಪನ ಹೆಸರಿಗೆ ಇರ್ತದೋ ಗೊತ್ತಿದೆಯಾ ಈಗ ಎಷ್ಟಿದೆ ಫೈನ್ ಅಂತ? ಎಷ್ಟೈತೆ ಬರೀ ಕೂಡ? ಇಪ್ಪತ್ತ ಐದು ಸಾವಿರ ರೂಪಾಯಿ ಫೈನ್ ಇದೆ. ನಿನ್ ಗಾಡಿ ಹತ್ತು ಸಾವಿರ ರೂಪಾಯಿ ಬಾಳೋದಿಲ್ಲ. ಏನ್ ದಳಪ್ಪ, ನಿನ್ ಟೂ ವೀಲರ್ ಹತ್ತು ಸಾವಿರ ಬಾಳೋದಿಲ್ಲ. ದಂಡ ಕಟ್ಟಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಕಟ್ಟಬೇಕು. ಆಮೇಲೆ ಒಂದು ತಿಂಗಳು ನಿಮ್ಮಪ್ಪ ಅಥವಾ ನಿಮ್ಮ ಅಣ್ಣ ಯಾರು ಇರ್ತಾರೆ ಸೆರೆವಾಸ, ಅವ್ರಿಗೆ ಜೇಸಿಗೆ ಹೋಗ್ತಾರೆ, ಅವರು ಜೈಲಿಗೆ ಹೋಗ್ತಾರೆ. ಅರ್ಥ ಆಯ್ತಾ? ಲೈಟಾಗಿ ತಗೋಬೇಡಿ, ನಾನು ತಮಾಷೆಗೆ ಹೇಳ್ತಾ ಇಲ್ಲ. ನೀವೇನಾದರೂ ಗಾಡಿ ಓಡಿಸುವಾಗ ಆಕ್ಸಿಡೆಂಟ್ ಮಾಡಿ ಎದುರುಗಡೆ ಇದ್ದವ್ರು ಯಾರೋ ಡೆತ್ ಆಯ್ತು ಅಂತಂದ್ರೆ, ಒಂದು ಮಗುನು ವಯಸ್ಸಾದವರ ಮತ್ತೊಬ್ರು ಹೆಚ್ಚು ಕಮ್ಮಿ ಆಗಿ ಅವರಿಗೆ ಫಸ್ಟ್ ಆಫ್ ಆಲ್ ಇನ್ಸೂರೆನ್ಸ್ ಬರಲ್ಲ. ಯಾಕೆ ಹೇಳಿ? ನಿಮಗೆ ಡಿ ಎಲ್ ಇಲ್ಲ, ನಿಮಗೆ ವ್ಯಾಲಿಡ್ ಡಿ ಎಲ್ ಇಲ್ಲ, ಇನ್ಸೂರೆನ್ಸ್ ಬರಲ್ಲ. ಆವಾಗ ಏನಾಗ್ತದೆ, ಅವ್ರ ಮನೆಯವರು ಎಷ್ಟು ಪರಿಹಾರ ಕೇಳ್ತಾರೆ, ಅವರು ಹದಿನೈದು ಲಕ್ಷ ಆಗ್ಬೋದು, ಇಪ್ಪತ್ತೈದು ಆಗ್ಬೋದು, ಐವತ್ತು ಲಕ್ಷ ಆಗ್ಬೋದು, ಅದನ್ನ ಕಟ್ಕೊಡುವಂತ ಜವಾಬ್ದಾರಿ ನಿಮ್ಮ ಪೇರೆಂಟ್ಸ್ ಮೇಲೆ ಇರ್ತದೆ. ಎಲ್ಲಿಂದ ತಂದು ಕಟ್ತೀರಿ ಈಗಷ್ಟು? ನಾನು ಹೆದರ್ಸ್ತಾ ಇಲ್ಲ ನಿಮ್ಮನ್ನ, ನಿಮಗೆ ಕಾನೂನು ಹಿಂಗಿದೆ ಅಂತ ತಿಳುವಳಿಕೆ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಮಾಸ್ಟ್ರೆ, ಸ್ಕೂಲಲ್ಲೂ ಸ್ವಲ್ಪ ಹೇಳ್ಬೇಕು ಕಾನೂನು ಈ ಥರ ಇದೆ ಅಂತ. ನೀವು ಕಲ್ತಿದ್ರೆ ಭಾಳ ಸಂತೋಷ, ಕಲಿಬೇಕು, ಕಲ್ತಿದ್ದೀರಾ. ಆದರೆ ಮೈನ್ ರೋಡಲ್ಲಿ ನೀವೇ ನೋಡ್ತಾ ಇದ್ದೀರಿ, ನೀವು ಹೈವೇಲಿ ಇದ್ದೀರಿ, ಎನ್ ಎಸ್ ಫಾರ್ಟಿ ಏಟ್ ಇದ್ದೀರಿ, ರಾಷ್ಟ್ರೀಯ ಹೆದ್ದಾರಿಲಿ ಎಷ್ಟೊಂದು ಆಕ್ಸಿಡೆಂಟ್ಗಳು ನೋಡಿದ್ದೀರಲ್ವಾ? ನೋಡಿದ್ದೀರಾ ಇಲ್ಲ? ಹಾ, ಈಗ ನೀವು ಆಚೆ ಹೋದ್ರೆ ಗಾಡಿ ತಗೊಂಡೇನೋ ಒಂದು ತರಕಾರಿ ತರಕೋ ಒಂದೇನೋ ತರ್ಲಿಕ್ಕೆ ಅಲ್ಲಿ ಇಲ್ಲಿ ಹೋದ್ರೆ ನೀವು ವಾಪಸ್ ಬರ್ತೀರಾ ಅಂತ ನಿಮ್ಮ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಹೌದಾ? ನನ್ನ ಮಗ ಹೋಗಿದ್ದಾನೆ ಬರ್ತಾನೆ ಅಂತ ಏನು ಹೇಳಿ ಇಲ್ಲಿ ಮುಂದೆ ಕಾಯ್ತಿರ್ತೀರಲ್ವಾ, ನನ್ನ ಮಗ ಬರ್ತಾನೆ ಸೇಫಾಗಿ ಬರ್ತಾನೆ ಅಂತ. ಬರ್ದೆ ಅಲ್ಲಿ ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಫಿಲ್ ಮಾಡ್ಲಿಕ್ಕಾಗುತ್ತೆ ಆ ಗ್ಯಾಪ್ನ? ಆಗುತ್ತಾ? ಸೊ ಹಂಗಾಗಿ ಗಾಡಿ ಓಡಿಸುವಾಗ ಎಚ್ಚರಿಕೆ ಇರಬೇಕು. ಸೊ ಎರಡನೇ ಪ್ರಶ್ನೆ, ನಿಮ್ಮಲ್ಲಿ ಎಷ್ಟು ಜನ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀರಾ? ಯಾರು ಹೋಗಿಲ್ಲ? ಏ ನೀವು ಬಿಡ್ರಿ, ನೀವು ಅಲ್ಲೇ ಅರ್ಧ ವರ್ಷದಲ್ಲಿ ಆರು ತಿಂಗಳು ಪೊಲೀಸ್ ಸ್ಟೇಷನ್ ಇರ್ತಾನೆ ದಾಳಪ್ಪ ಅವಕ ಇರ್ತಾನೆ. ನಾನು ಸ್ಕೂಲ್ ಮಕ್ಕಳಿಗೆ ಮಾತಾಡ್ತಿದ್ದೀನಿ, ನಿಮ್ಗಲ್ಲ. ಹಾ, ಏನಕ್ಕೆ ಹೋಗಿದ್ದೆ ಪುಟ? ಸ್ಕೂಲಲ್ಲಿ ವಿಸಿಟ್ ಕರ್ಕೊಂಡು ಹೋಗಿದ್ದೆ, ಗುಡ್. ನೀವು ತಾತನ ಜೊತೆ ನೋಡ್ಬೇಕು ಅಂತ ಇದೆ, ಫೈನ್. ಆಮೇಲೆ ಆಯ್ತು, ಏನು ಗಂಡ್ಮಕ್ಳು ಹೋಗಿಲ್ವಾ? ಓಕೆ ಆಯ್ತು. ಸ್ಕೂಲಿಂದ ಕೇಳಿಸ್ಕೊಳ್ಳಿ, ಸೈಲೆನ್ಸ್. ಸ್ಕೂಲಿಂದ ಒಂದು ಪೊಲೀಸ್ ಸ್ಟೇಷನ್ ನಮ್ಮಲ್ಲೇ ಒಂದು ತೆರೆದ ಮನೆ ಅನ್ನೋದಂತ ಒಂದು ಕಾರ್ಯಕ್ರಮ ಇದೆ. ನಾನು ನಿಮ್ಮ ಮಾಸ್ಟರ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ಯಾವುದಾದ್ರು ಒಂದು ದಿವಸ ಮುಂಚಿತವಾಗಿ ಹೇಳಿ ಕಳ್ಳಂಬೆಳ್ಳ ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಿ ಎಲ್ಲರು. ಅಲ್ಲಿ ಬಂದು ನೀವು ನೋಡಬೇಕು ನಮ್ದೆಲ್ಲ ಯಾವ ಥರ ಟೆಕ್ನಾಲಜಿ ಇದೆ, ನಾವು ಯಾವ ಥರ ಕೆಲಸ ಮಾಡ್ತಿದ್ದೀವಿ, ಹೆಂಗೆಲ್ಲ ಕಳ್ಳರು ಹಿಡಿತೀವಿ, ಒಳ್ಳೆಯವ್ರಿಗೆ ಏನು ಅದಕ್ಕೆ ಅನುಕೂಲ ಇದೆ, ಕೆಟ್ಟವ್ರಿಗೆ ಯಾವ ಥರ ಕಾನೂನು ಅಡಿಲಿ ಶಿಕ್ಷೆ ಆಯ್ತದೆ ಅನ್ನೋದೆಲ್ಲ ನೋಡಬೇಕು. ಜಸ್ಟ್ ಫಾರ್ ಕ್ಯೂರಿಯಾಸಿಟಿ, ನೀವೇನು ತಿಳ್ಕೊಬೇಕಲ್ಲ ಏನು ನಡೀತಿದೆ ಏನಂತ. ಸೊ ಬ್ಯಾಂಕ್ ಹೋದರೆ ದುಡ್ಡು ಇಡೋದು, ದುಡ್ಡು ತಗೊಳ್ಳೋದು, ಎಮ್ ಒ ಮಾಡೋದು, ಆರ್ ಟಿ ಜಿ ಎಸ್ ಮಾಡೋದು ಹೆಂಗೆ ಕಲಿತೀರೋ ಹಂಗೆ ಪೊಲೀಸ್ ಸ್ಟೇಷನ್ ಕೂಡ ಹೋಗ್ಬೇಕು. ಯಾರಿಗೆಲ್ಲ ಪಾಸ್ಪೋರ್ಟ್ ಇದೆ? ಪಾಸ್ಪೋರ್ಟ್ ಮಾಡಿಸಿದ್ದೀರಾ ಯಾರಾದರೂ?
ಪಾಸ್ಪೋರ್ಟ್ ಮಾಡಿಸಿದ್ರೆ ನೀವು ಮುಂದೆ ಎಲ್ಲಾದರೂ ಫಾರಿನ್ ಕಂಟ್ರೀಸ್ಗೆ ಹೋಗ್ಬೇಕು ಅಂತ, ಆವಾಗ ಪೊಲೀಸರ ವೆರಿಫಿಕೇಶನ್ ಬರುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದಂಥ ಸಂದರ್ಭ ಬರುತ್ತೆ. ಹೆದರಬಾರ್ದು. ಪೊಲೀಸ್ ಸ್ಟೇಷನ್ ಕೂಡ ಬೇರೆ ಎಲ್ಲ ಸರ್ಕಾರಿ ಆಫೀಸ್ಗಳ ಥರ, ಕಚೇರಿಗಳ ಥರ ಪೊಲೀಸ್ ಸ್ಟೇಷನ್ ಕೂಡ ಒಂದು ಗೌರ್ಮೆಂಟ್ ಆಫೀಸ್ ಅಷ್ಟೇ. ಅದು ಒಳ್ಳೆಯವ್ರಿಗೆ ಒಳ್ಳೆಯವರೇ ಇರ್ತಾರೆ, ಕೆಟ್ಟವ್ರಿಗೆ ಕೆಟ್ಟವರೇ ಇರ್ತಾರೆ. ಅರ್ಥ? ಪೊಲೀಸವ್ರು ಕೆಟ್ಟವರ ಒಳ್ಳೆಯವರ? ಯಾಕೆ ಮತ್ತೆ ಪೊಲೀಸವ್ರು ಕಂಡ್ರೆ ಆಗಲ್ಲ? ಪೊಲೀಸವ್ರು ಕಂಡ್ರೆ ಬೈಕತ್ತೀರಾ, ಪೊಲೀಸವ್ರು ಕಂಡ್ರೆ ಬೇರೆ ಇದು ಮಾಡ್ತೀರಾ, ಯಾಕೆ ಭಯ ಅಲ್ವಾ? ಆಯ್ತು, ಈಗ ಈಗ ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆ, ಸೈಲೆನ್ಸ್, ಮತ್ತೆ ಮಾತಾಡಬಾರ್ದು. ನಿಮ್ಮ ಮಾಸ್ಟರ್ಗಳಲ್ಲಿ ಟೀಚರ್ಸ್ ಇರ್ತಾರಲ್ಲ, ಏಳು ಜನ ಎಂಟು ಜನ, ಯಾವ ಟೀಚರ್ ಕಂಡ್ರೆ ನಿಮ್ಗೆ ಭಾಳ ಇಷ್ಟ? ಎಲ್ಲರೂ ಅನ್ನೋದು ಸುಳ್ಳು ಬಿಡಿ, ಎಲ್ಲರೂ ಅನ್ನೋದು ಭಾಳ ದೊಡ್ಡ ಸುಳ್ಳು ಅದು. ಎಲ್ಲರಲ್ಲಿ ಅತಿ ಹೆಚ್ಚು ಇಷ್ಟ ಯಾರು? ಗುಡ್. ಯಾರೋ ಲ್ಯಾಂಗ್ವೇಜ್ ಟೀಚರು ಅಥವಾ ಆರ್ಟ್ಸ್ ಟೀಚರು, ಯಾರು ಕತೆ ಹೇಳ್ತಾರೆ, ಯಾರು ನಿಮಗೆ ಹಾಡುಗಳು ಹೇಳ್ಕೊಡ್ತಾರೆ, ಅವ್ರು ಇಷ್ಟ ಇರ್ತಾರೆ, ಹೌದ್ ತಾನೆ? ಯಾವ ಟೀಚರ್ ಇಷ್ಟ ಇಲ್ಲ? ಯಾವ ಟೀಚರ್ ಇಷ್ಟ ಇಲ್ಲೇನು? ನಶೆ ಮತ್ತು ಬರುವಂಥದ್ದು, ಆಯ್ತಾ? ನಶೆ ಬಂದ್ರೆ ಮತ್ತು ಬರುವಂಥದ್ದು, ಅಮಲು ಅಮಲು ಅಂತಾರಲ್ಲ ಹಂಗೆ. ಏನಕ್ಕೆ ಮಾಡ್ತಾರೆ ಅದನ್ನ? ಮಕ್ಕಳ ಮಾತಾಡ್ಬೇಕು, ಏನಕ್ಕೆ ಮಾಡ್ತಾರೆ? ಏನೋ ಒಂದು ಕ್ಷಣಿಕ, ಒಂದು ಸ್ವಲ್ಪ ಹೊತ್ತು ಏನೋ ಒಂದು ಮಜಾ ಸಿಗ್ಬೇಕು, ಒಂದು ಅಮಲೇರ್ಸ್ಕೋಬೇಕು ಹಾಗೆ ಅಂತೇಳಿ ಅದಕ್ಕೆ ಮಾಡ್ತಾರೆ. ಅದಕ್ಕೆ ಅಂತ ಕೆಲವು ಕೆಮಿಕಲ್ ಡ್ರಗ್ಸ್ ಇದೆ, ಕೆಲವು ನ್ಯಾಚುರಲ್ ಡ್ರಗ್ಸ್ ಇದೆ, ಲೈಕ್ ಗಾಂಜಾ. ಕೆಮಿಕಲ್ ಅಂತಂದ್ರೆ ಬ್ರೌನ್ ಶುಗರು, ಚರಸು ಆ ಥರದ್ದಿದೆ. ಈಗ ನಾವು ಸದ್ಯ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲೆಲ್ಲ ಈ ಗಾಂಜಾ ಕಾಟಗಳು ಜಾಸ್ತಿ ಆಗಿದೆ, ಗಾಂಜಾ ಅಡಿಕ್ಟ್ ಆಗುವಂಥದ್ದು. ಯಾವುದೆಲ್ಲ ನಶೆ ಮಾಡಿಸೋದು ಅಂತಂದ್ರೆ, ಯಾವುದೆಲ್ಲ ನಶೆ ಬರ್ಸುವಂಥ ವಸ್ತುಗಳು ಏನೇನಿದೆ ಮಕ್ಳು ಹೇಳ್ಬೇಕು. ಗಾಂಜಾ ನಾನು ಹೇಳಿದ್ದೀನಿ, ಆಮೇಲೆ ಆ ಕೇಳಿಸಿಲ್ಲ. ಚರಸ್ ಆಯ್ತು, ಅದೆಲ್ಲ ಹೇಳ್ದೆ, ಬಿಟ್ಟು ಅವೆಲ್ಲ ಬಿಟ್ಟು ಲೋಕಲಿ ಅವೈಲೇಬಲ್ ಇಲ್ಲಿ ಸಿಗಂತವು. ಆ ಸೊಲ್ಯೂಷನ್ ಗೊತ್ತಾ? ಸೊಲ್ಯೂಷನ್ ಅಂದ್ರೇನು? ಈ ಸೊಲ್ಯೂಷನ್ ಹಾಕ್ತಾರಲ್ಲ, ಆ ಸೊಲ್ಯೂಷನ್ನು ಸಿರಪ್ ಇದೆಯಲ್ಲ, ಕಾಫ್ ಸಿರಪ್ಗಳು, ಕಾಫ್ ಸಿರಪ್ಪು, ಆಮೇಲೆ ಇರೇಸರ್ ಬರುತ್ತೆ, ಇಂಕಲ್ಲಿ ಬರೆದ್ರೆ ವೈಟ್ನರ್ ಅಂತ ಯೂಸ್ ಮಾಡ್ತಾರೆ. ಇವ್ರಲ್ಲೆಲ್ಲ ಸ್ವಲ್ಪ ಈ ನಶೆ ಬರ್ಸುವಂಥದ್ದು, ಅಮಲು ಬರ್ಸುವಂಥ ವಸ್ತುಗಳು ಇರ್ತದೆ, ಆ ಥರ ಕೆಮಿಕಲ್ಸ್ ಇರ್ತದೆ. ಗೊತ್ತಾಯ್ತಾ? ಗೊತ್ತಿತ್ತಾ? ನಾನೇ ಹೇಳ್ಕೊಟ್ಬಿಟ್ಟ ನಿಮಗೆ, ಗೊತ್ತಿತ್ತು ತಾನೇ? ಸೊ ಇದನ್ನ ಯಾರಾದರೂ ಉಪಯೋಗಿಸ್ತಾ ಇದ್ದಾರೆ ಅಂದ್ರೆ, ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ ಅಂದ್ರೆ, ಅವರು ನಿಮಗೆ ಗೊತ್ತಾದ್ರೆ, ಕೇಳಿಸ್ತಮ್ಮ ನೀನು ನಗ್ತಾರಲ್ಲ, ನಿಮ್ಮ ಗಮನಕ್ಕೆ ಬಂದರು, ನಿಮ್ಮ ಸ್ಕೂಲಲ್ಲಿ ಯಾರೋ ಒಬ್ರು ಇದ್ದಾರೆ, ನಿಮ್ಮೂರಲ್ಲಿ ಯಾರೋ ಇದ್ದಾರೆ ಅಂದ್ರೆ ಅದನ್ನ ನಮಗೆ ಫೋನ್ ಮಾಡಿ ಹೇಳಿ. ನಿಮ್ಮ ಹೆಸರು ಯಾರು ಹೇಳಿದ್ರು ಅಂತ ನಾವು ಹೇಳಲ್ಲ. ನಾವು ಅವ್ರಿಗೆ ಅವ್ರಿಗೇನು ನಾವು ತೊಂದರೆ ಮಾಡಲ್ಲ, ಜೈಲ್ಗೆ ಹಾಕಲ್ಲ, ಏನಿಲ್ಲ. ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ಸಮಾಜಕ್ಕೆ ಒಬ್ರು ಒಳ್ಳೆ ನಾಗರಿಕರಾಗುವಂಥ ಒಂದು ಕಾರ್ಯಕ್ರಮವನ್ನ ಈಗ ಸರ್ಕಾರದಿಂದ ಹಮ್ಮಿಕೊಂಡಿದ್ದಾರೆ. ಅವ್ರನ್ನ ಯಾವ್ದಾದ್ರು ಒಂದು ಡಿ ಅಡಿಕ್ಷನ್ ಸೆಂಟರ್ ಸೇರಿಸಿ ಅವ್ರನ್ನ ಮತ್ತೆ ಅದರಿಂದ ಈಚೆ ಬರೋ ಥರ ಮಾಡಿ, ಆ ಚಟದಿಂದ ಈಚೆ ಬರೋ ಥರ ಮಾಡಿ ಒಳ್ಳೆಯವರಾಗೋ ರೀತಿ ನಾವು ಮಾಡ್ತೀವಿ. ಮಾಡ್ತೀರಾ?
ಅದಕ್ಕೊಂದು ನಂಬರ್ ಇದೆ, ಯಾವುದು? ಒನ್ ನೈನ್ ಡಬಲ್ ತ್ರೀ, ಕರೆಕ್ಟಾ? One nine double three, one nine three zero ಅದು. ಇದು one nine double three. One nine three zero ಯಾವುದು? ಸೈಬರ್ ಫ್ರಾಡ್ದು. ಇದು ಬಂದು ಒನ್ ನೈನ್ ಡಬಲ್ ತ್ರೀ. ಇದಕ್ಕೆ ನೀವು ಫೋನ್ ಮಾಡಿ. ಏನಿಲ್ಲ, ನಿಮ್ಗೆ ಕನ್ಫ್ಯೂಸ್ ಆಯಿತು ಅಂತಂದರೆ ಒನ್ ಒನ್ ಟೂ ಫೋನ್ ಮಾಡಿ ಸಾಕು, ಅಷ್ಟೇನಾ? ಬಾಕಿ ನಂಬರ್ ನೋಡ್ಕೋತಾರೆ. ಒನ್ ಒನ್ ಟೂ ಫೋನ್ ಮಾಡಿ ನೀವು ಇನ್ಫಾರ್ಮೇಷನ್ ಕೊಟ್ಟರೆ ಬಾಕಿದವ್ರು ನೋಡ್ಕೋತಾರೆ. ಅರ್ಥ ಆಯ್ತಲ್ಲ? ಯಾವ ಬರ್ತೀರಿ ಪೊಲೀಸ್ ಸ್ಟೇಷನ್ಗೆ?